ಮಂಗಳೂರಿನ ಕಣ್ಣೂರಲ್ಲಿ ಗುಡ್ಡ ಕುಸಿತ ಏನಾಯಿತು? ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಗ್ತಾ ಇರುವಂತಹ ಮಾಹಿತಿ ಇದು. ಕುಸಿತಕ್ಕೆ ರಾಜಕಾಲುವೆ ಅತಿಕ್ರಮಣವೇ ಕಾರಣವಾಯ್ತಾ? ಖಾಸಗಿ ಕಾರು ಶೋರೂಮ್ಗಾಗಿ ಅಲ್ಲಿ ಒತ್ತುವರಿ ಆಗಿದೆಯಾ? ರಾಜಕಾಲುವೆ ಅತಿಕ್ರಮಣ ಗುಡ್ಡ ಕುಸಿತಕ್ಕೆ ಕಾರಣವಾಯ್ತಾ ಅನ್ನೋದು. ಮಣ್ಣು ಹಾಕಿ ಮುಚ್ಚಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಾಜಕಾಲುವೆಗೆ ಮಣ್ಣು ಮುಚ್ಚಿ ಅಲ್ಲಿ ಒತ್ತುವರಿ ನಡೆಸಿದ್ದೇ ಈ ದುರಂತಕ್ಕೆ ಕಾರಣ ಆಯ್ತಾ? ಖಾಸಗಿ ಲಾಬಿಗೆ ಮಣಿದು ರಾಜಕಾಲುವೆಯನ್ನೇ ಬಂದ್ ಮಾಡಿದ್ರ? ರಾಜಕಾಲುವೆಯನ್ನೇ ಹೆದ್ದಾರಿ ಇಲಾಖೆ ಮುಚ್ಚಿ ಹಾಕ್ತಾ? ಮಳೆ ನೀರು ಹೋಗೋದಕ್ಕೆ ಜಾಗ ಇಲ್ಲದೆ ಕಣ್ಣೂರಲ್ಲಿ ನೆರೆ ಪರಿಸ್ಥಿತಿ. ಮಂಗಳೂರಿನ ಕಣ್ಣೂರಲ್ಲಿ ಗುಡ್ಡ ಕುಸಿದು ಬಿದ್ದಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ ಇದು.
ಎಸ್, ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ರಾಷ್ಟ್ರೀಯ ಹೆದ್ದಾರಿಯ ಕಣ್ಣೂರು ಬಳಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿದಂಥ ಅವಘಡಗಳು ನಡೆದಿರುವಂಥದ್ದು. ಮೇಲ್ಭಾಗದಲ್ಲಿ ಈಗ ನಾನೀಗ ಇರುವಂಥದ್ದು ಇಲ್ಲಿ ಕಣ್ಣೂರು ರಾಷ್ಟ್ರೀಯ ಹೆದ್ದಾರಿಯ ಸಮೀಪದಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸಬಹುದು. ಆ ಮೇಲಿನ ಭಾಗ ಏನಿದೆ ಅಲ್ಲಿ ಸಾಕಷ್ಟು ಗುಡ್ಡ ಪ್ರದೇಶಗಳು ರೈಲ್ವೆ ಹಳಿಯನ್ನು ದಾಟಿದ್ರೆ ಇರುವಂಥದ್ದು. ಆ ಭಾಗದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತೆ. ಈಗ ಒಂದು ಆರೋಪ ಇರುವಂಥದ್ದು, ಈ ಭಾಗದಲ್ಲಿ ಮಳೆಯ ನೀರು ಹರಿದು ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆಗಳಿಲ್ಲ. ಯಾಕಂದ್ರೆ ನೇತ್ರಾವತಿ ನದಿ ಇಲ್ಲೇ ಸಮೀಪದಲ್ಲಿದೆ. ಕಣ್ಣೂರಿಗೆ ಒಂದು ಒಂದೂವರೆ ಎರಡು ಕಿಲೋಮೀಟರ್ ದೂರದಲ್ಲಿ ನೇತ್ರಾವತಿ ಸಿಗುತ್ತೆ. ನೀ ಇಲ್ಲಿಂದ ಮಳೆಯ ನೀರು ಹರಿದು ಬಂದ್ರೆ ಅದು ನೇರವಾಗಿ ನೇತ್ರಾವತಿ ನದಿಯನ್ನು ಸೇರಬೇಕು ಅನ್ನುವಂಥದ್ದು. ನಾನೀಗ ಒಂದು ರಾಜಕಾಲುವೆಯನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಇಲ್ಲಿ ಮಳೆಯ ನೀರು ಹರಿದು ಹೋಗ್ಲಿಕ್ಕೆ ಬಹಳ ದೊಡ್ಡ ಒಂದು ರಾಜಕಾಲುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಮಗೆ ನೋಡುವಾಗ ಅನಿಸ್ಬೋದು ಇಲ್ಲಿಂದ ನೀರು ಹರಿದು ಹೋಗಿ ನೇರವಾಗಿ ಅದು ನೇತ್ರಾವತಿಯನ್ನು ಸೇರುತ್ತೆ ಅನ್ನುವಂಥದ್ದು. ಆದರೆ ಮಂಗಳೂರು ನಗರ ಯಾಕೆ ಮುಳುಗಡೆ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳು ಬಂದಾಗ ಸಹಜವಾಗಿ ಇಂತಹ ಕೆಲವೊಂದು ಅನಾಚಾರಗಳೇ, ಇಂತಹ ಒಂದು ಘಟನೆಗಳೇ ಅದಕ್ಕೆ ಕಾರಣ. ಯಾಕಂದ್ರೆ ಇಲ್ಲಿ ಬಹಳ ದೊಡ್ಡ ಒಂದು ರಾಜಕಾಲುವೆ ನಿರ್ಮಾಣ ಮಾಡಿದ್ರು ಕೂಡ ಆ ರಾಜಕಾಲುವೆಯ ಅತಿಕ್ರಮಣ ಮಾಡಲಾಗಿರುವಂಥದ್ದು. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು ಕಣ್ಣೂರಿನಲ್ಲಿ ಈ ಒಂದು ರಾಜಕಾಲುವೆ ಇಲ್ಲಿಗೆ ಬ್ಲಾಕ್ ಆಗುತ್ತೆ. ಆ ಬಳಿಕ ಈ ರಾಜಕಾಲುವೆ ಕಂಟಿನ್ಯೂ ಆಗುದಿಲ್ಲ. ಇಲ್ಲಿ ಆನಂತರ ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ರಾಜಕಾಲುವೆಯ ಇನ್ನೊಂದು ಬದಿ ಈ ಒಂದು ಬ್ರಿಡ್ಜ್ ಏನಿದೆ, ಸಣ್ಣದಾದ ಬ್ರಿಡ್ಜ್ ಏನಿದೆ, ಇಲ್ಲಿಂದ ಆ ರಾಜಕಾಲುವೆ ಕಂಟಿನ್ಯೂ ಆಗಬೇಕಿತ್ತು. ಆದರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಯವರು ಆ ರಾಜಕಾಲುವೆಗೆ ಮಣ್ಣು ತುಂಬಿದ್ದಾರೆ. ಮಣ್ಣು ತುಂಬಿ ಇಲ್ಲಿಂದ ಕಂಟಿನ್ಯೂ ಮುಂದಕ್ಕೆ ಮುಂದಕ್ಕೆ ನೀರು ಹೋಗದ ರೀತಿಯಲ್ಲಿ, ನೇತ್ರಾವತಿ ನದಿಗೆ ಅದು ಸೇರದ ರೀತಿಯಲ್ಲಿ ಅದನ್ನ ಮಣ್ಣು ಹಾಕಿ ತುಂಬಿಸಿದ್ರೆ ಅಲ್ಲಿ ಒಂದಷ್ಟು ಖಾಸಗಿ ಸಂಸ್ಥೆಯ ಕಾರ್ ಶೋರೂಮ್ಗಳಿಗೆ ಆ ಜಾಗವನ್ನು ಕೊಟ್ಟಿರುವಂತದ್ದು. ಖಾಸಗಿ ಶೋರೂಮ್ಗಳಲ್ಲಿ ಅವರ ಕಾರ್ ಶೋರೂಮ್ಗಳನ್ನ, ಕಾರ್ ಸರ್ವಿಸ್ ಸೆಂಟರ್ಗಳನ್ನ ಮಾಡಿದ್ದಾರೆ. ಹಾಗಾಗಿ ಇಲ್ಲಿಂದ ನೇರವಾಗಿ ನೀರು ಹೋಗೋದಿಲ್ಲ. ಬದಲಾಗಿ ಬದಲಾಗಿ ಬೇರೆ ಬೇರೆ ರೀತಿಯ ಡೈವರ್ಷನ್ಗಳನ್ನು ಅವರು ಕೊಟ್ಟಿದ್ರು ಕೂಡ ಆ ಡೈವರ್ಷನ್ಗಳಲ್ಲಿ ನೀರು ಹೋಗ್ಲಿಕ್ಕೆ ಅವಕಾಶಗಳಿಲ್ಲ. ಇದು ಬಹಳ ದೊಡ್ಡ ಇಲ್ಲಿನ ಒಂದು ಸಮಸ್ಯೆಯಾಗಿ ಪರಿಣಮಿಸಿರುವಂತದ್ದು. ಇನ್ನು ಈ ಬಗ್ಗೆ ಇಲ್ಲಿ ಮಾತನಾಡೋದಕ್ಕೆ ಒಂದಷ್ಟು ಇಲ್ಲಿನ ಸ್ಥಳೀಯರಿದ್ದಾರೆ, ಇಲ್ಲಿನ ಗ್ರಾಮಸ್ಥರು ಕೂಡ ಇದ್ದಾರೆ, ಅವ್ರ ಜೊತೆ ಕೂಡ ಮಾತನಾಡ್ತೀನಿ. ಸರ್, ಈಗ ಅತಿಕ್ರಮಣ ರಾಜಕ ಇದು ರಾಷ್ಟ್ರೀಯ ಹೆದ್ದಾರಿಯವರ ತಪ್ಪ ಅಥವಾ ಖಾಸಗಿಯವರೇನಾದರೂ ಭಾಗಿದಾರೆ?
ಖಾಸಗಿಯವರದ್ದು ಕೂಡ ಇದೆ. ನೋಡಿ ನೀವು ಇಲ್ಲೆಲ್ಲ ಕಾಣುತ್ತೆ, ನ್ಯಾಷನಲ್ ಹೈವೇ ಬದಿ ಬದಿಯಲ್ಲಿ ಏನೆಲ್ಲ ಇದೆ ಎಲ್ಲ ನಿಮಗೆ ಕಾಣುತ್ತೆ. ಅದರಿಂದಲೇ ಹಾದು ಹಾದು ಹೋಗುವುದು ಇದು. ಈ ರಾಜಕಾಲುವೆ ಹೇಗೆ ಹಾದು ಹೋಗುತ್ತೆ ಅಂತ ಅಂದ್ರೆ ಹೇಳಿದರೆ ಇದರಿಂದ ಸೀದಾ ಏನೆಲ್ಲಿದೆ ಅದರಲ್ಲಿ ಹೋಗಿದೆ. ಮಲ ದೊಡ್ಡ ದೊಡ್ಡ ಬಿಲ್ಡಿಂಗ್ ಎಲ್ಲ ಆಗಿದೆ. ಕಾರ್ಪೊರೇಷನ್ ಅದು ಕೂಡ ಇದರಲ್ಲಿ ಸ್ವಲ್ಪ ಇದಿದೆ, ತಾರತಮ್ಯ ಮಾಡಿದ್ದಾರೆ ನಮಗೆ. ನ್ಯಾಷನಲ್ ಹೈವೇ ಕೂಡ ತಾರತಮ್ಯ ಮಾಡಿದ್ದಾರೆ ಇಲ್ಲಿಗೆ. ನಾವು ಈಗ ಏನು ಏನು.
ಇದು Asianet news network ಪ್ರಸ್ತುತಿ.